ರೇಣುಕಾಸ್ವಾಮಿ ಕೊಲೆ ಕೇಸ್ ಮತ್ತಷ್ಟು ಚುರುಕು ಪಟ್ಕೊಳ್ತಾ ಇದೆ. ತನಿಖೆ ಈಗ ಬೇರೆ ಬೇರೆ ಹಂತಗಳಲ್ಲಿ, ಬೇರೆ ಬೇರೆ ಆಯಾಮಗಳಲ್ಲಿ ಮಾಡಲಾಗ್ತಾ ಇದೆ. ಹೆಚ್ಚಿನ ಸಾಕ್ಷಿಯನ್ನ ಕಲೆ ಹಾಕುವುದಕ್ಕೆ ಪೊಲೀಸರು ಶತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತಷ್ಟು ಈ ತನಿಖೆಯನ್ನ ಚುರುಕುಪಡಿಸಲಾಗಿದೆ. ಸೊ ಈಗ ಹೊಸ ಹೊಸ ಆಂಗಲ್ಗಳಲ್ಲಿ ಈ ತನಿಖೆಯನ್ನ ಪ್ರಾರಂಭ ಮಾಡಿರೋದು. ಮತ್ತಷ್ಟು ಆಳಕ್ಕಿಳಿತಾ ಇದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು. ದರ್ಶನ್, pavitragowda, ಶೆಡ್ ಸಿಸಿಟಿವಿಯ ಸಾಮ್ಯತೆ ಬಗ್ಗೆ ತನಿಖೆಯನ್ನ ಪ್ರಾರಂಭಿಸಿದ್ದಾರೆ. ದರ್ಶನ್ ಅವತ್ತು ಎಲ್ಲೆಲ್ಲಿ ಓಡಾಡಿದ್ರು, ಎಷ್ಟೊತ್ತಿಗೆ ಹೋದ್ರು, ಎಷ್ಟೊತ್ತಿಗೆ ಬಂದ್ರು, pavitragowda ಅವತ್ತು ಎಲ್ಲೆಲ್ಲಿ ಓಡಾಡಿದ್ರು, ಎಷ್ಟೊತ್ತಿಗೆ ಹೋದ್ರು, ಎಷ್ಟೊತ್ತಿಗೆ ಬಂದ್ರು, ಶೆಡ್ನಲ್ಲಿ ಯಾರ್ಯಾರಿದ್ರು, ಎಷ್ಟೊತ್ತಿಗೆ ಬಂದ್ರು, ಎಷ್ಟೊತ್ತಿಗೆ ಹೋದ್ರು, ಇದೆಲ್ಲದರ ಸಿಸಿಟಿವಿ ವಿಜುವಲ್ಸ್ ಅನ್ನ ತಾಳೆ ಹಾಕ್ತಾ ಇದ್ದಾರೆ. ಆರೋಪಿಗಳು ನೀಡಿದ ಮಾಹಿತಿಯ ಆಧಾರದಲ್ಲಿ ಈ ತನಿಖೆಯನ್ನ ಚುರುಕುಪಡಿಸ್ಕೊಳ್ತಾ ಇರೋದು. ಕೆಲವು ಆರೋಪಿಗಳು ಕೆಲವೊಂದು ವಿಚಾರಗಳನ್ನ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕೆಲವು ತಾಳೆ ಮಾಡುವಂತ ಕೆಲಸ, ರೇಣುಕಾಸ್ವಾಮಿ ಮೃತಪಟ್ಟ ಸಮಯ, ಶೆಡ್ನಿಂದ ಶಿಫ್ಟ್ ಆದ ಸಮಯ, ಅದರ ಜೊತೆ ಜೊತೆಗೆ ದರ್ಶನ್ ಮನೆ, pavitragowda ಮನೆ ಮತ್ತು ಸ್ಟೋನಿ ಬ್ರೋಕ್ ಇಲ್ಲೂ ಕೂಡ ಸಿಸಿಟಿವಿಯ ವಿಜುವಲ್ಸ್ ಗಳನ್ನ ಚೆಕ್ ಮಾಡ್ತಾ ಇದ್ದಾರೆ. ಶೆಡ್ನಿಂದ ಮನೆಗೆ ಎಷ್ಟು ಸಮಯಕ್ಕೆ ವಾಪಸ್ ಬಂದಿದ್ದಾರೆ ಅಂತ ತಾಳೆ ಹಾಕ್ತಾ ಇದ್ದಾರೆ. ರೇಣುಕಾಸ್ವಾಮಿ ಸಾವಿನ ವಿಷಯ ತಿಳಿದು ಯಾರೆಲ್ಲ ಶೆಡ್ಗೆ ಓಡೋಡು ಬಂದಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಪಡ್ಕೊಂಡಿದ್ದಾರೆ. ಮನೆ ಮತ್ತು ಶೆಡ್ ಸಿಸಿಟಿವಿಯ ಟೈಮಿಂಗ್ ಮ್ಯಾಚ್ ಆದ್ರೆ ಪ್ರಬಲ ಸಾಕ್ಷ್ಯ ಲಭ್ಯವಾಗತ್ತೆ. ನೋಡಿ, ಈ ಶೆಡ್ಗೆ ಒಂದು ಕಾರ್ ಬರುತ್ತೆ, ಅದು ದರ್ಶನ್ ಕಾರೇ ಅಂತ ಹೇಳ್ತಾರೆ. ಅದರ ಜೊತೆಗೆ ದರ್ಶನ್ ನಿವಾಸ ಮತ್ತು pavitragowda ನಿವಾಸ ಇಬ್ಬರ ಮನೆಯದ್ದು ಸಿಸಿಟಿವಿಯನ್ನ ಈಗಾಗಲೇ ವಶಕ್ಕೆ ಪಡ್ಕೊಳ್ಳಲಾಗಿತ್ತು. ಅವತ್ತು ರಾತ್ರಿ ಎಷ್ಟೊತ್ತಿಗೆ ಎಕ್ಸಿಟ್ ಆಗಿದ್ದಾರೆ ಮತ್ತು ಇಲ್ಲಿ ಎಷ್ಟೊತ್ತಿಗೆ ಎಂಟ್ರಿ ಆಗಿದ್ದಾರೆ, ಅಂದ್ರೆ ಶೆಡ್ಡಿಗೆ ಎಷ್ಟೊತ್ತಿಗೆ ಎಂಟ್ರಿ ಆಗಿದ್ದಾರೆ, ಶೆಡ್ನಿಂದ ಎಷ್ಟೊತ್ತಿಗೆ ಎಕ್ಸಿಟ್ ಆಗಿದ್ದಾರೆ ಮತ್ತು ಅವತ್ತಿನ ರಾತ್ರಿ ಎಷ್ಟೊತ್ತಿಗೆ ಅವರ ಮನೆಗೆ ಎಂಟ್ರಿ ಆಗಿದ್ದಾರೆ, ಈ ಟೈಮಿಂಗ್ಸ್ ಅನ್ನು ಮ್ಯಾಚ್ ಮಾಡ್ತಾರೆ. ಏನಾದ್ರೂ ಕರೆಕ್ಟಾಗಿ ಆರ್ ಆರ್ ನಗರದಿಂದ ಈ ಪಟ್ಟಣಗೆರೆ ಶೆಡ್ಡಿಗೆ ಹೋಗೋದಕ್ಕೆ ಇಷ್ಟೊತ್ತು ಬೇಕಾಗುತ್ತೆ, ಕರೆಕ್ಟ್ ಇಲ್ಲಿ ಇಷ್ಟೊತ್ತಿಗೆ ಎಕ್ಸಿಟ್ ಆಗಿದ್ದಾರೆ, ಕರೆಕ್ಟ್ ಇಲ್ಲಿ ಇಷ್ಟೊತ್ತಿಗೆ ಎಂಟ್ರಿ ಆಗಿದ್ದಾರೆ, ಈ ತಾಳೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ, ಟೈಮಿಂಗ್ಸ್ ಮ್ಯಾಚ್ ಮಾಡೋದು. ಮತ್ತು ಹೆಣವನ್ನ ಎಷ್ಟೊತ್ತಿಗೆ ಸಾಗಾಟ ಮಾಡಿದ್ದಾರೆ, ಮೃತದೇಹವನ್ನ ತೆಗೆದುಕೊಂಡು ಆ ಶೆಡ್ನಿಂದ ಎಷ್ಟೊತ್ತಿಗೆ ಹೊರಗೆ ಬಂದಿದ್ದಾರೆ ಅದರ ಟೈಮಿಂಗ್ಸು, ಆನಂತರ ಸ್ಟೋನಿ ಬ್ರೋಕಿಗೆ ಎಷ್ಟೊತ್ತಿಗೆ ಹೋಗಿದ್ದಾರೆ ಅದರ ಟೈಮಿಂಗ್ಸು, ಮತ್ತು ಅಲ್ಲಿಂದ ಎಷ್ಟೊತ್ತಿಗೆ ವಾಪಸ್ ಬಂದಿದ್ದಾರೆ ಅದರ ಟೈಮಿಂಗ್ಸು, ಇವೆಲ್ಲವನ್ನ ಮ್ಯಾಚ್ ಮಾಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಸಾಮಾನ್ಯವಾಗಿ ಯಾವುದಾದ್ರೂ ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಈ ಥರದ ಮೂವೀಸ್ಗಳಲ್ಲಿ ಗಮನಿಸಿರ್ತೀರ, ಈ ಮ್ಯಾಚ್ ಮಾಡೋದನ್ನ ನೀಟಾಗಿ ಮಾಡ್ತಾ ಇರ್ತಾರೆ. ಮನೆಯಿಂದ ಇಷ್ಟೊತ್ತಿಗೆ ಎಕ್ಸಿಟ್ ಆಗಿದ್ದಾರೆ, ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಒಂದು ಮೂವತ್ತು ನಿಮಿಷ ಬೇಕು, ಕರೆಕ್ಟ್ ಆ ಮೂವತ್ತು ನಿಮಿಷಕ್ಕೆ ಅಲ್ಲಿ ಅವ್ರ ಕಾರ್ ಎಂಟ್ರಿ ಆಗಿದೆ, ಅದಾದ್ಮೇಲೆ ಶೆಡ್ಡಲ್ಲಿ ಇಷ್ಟೊತ್ತಿದ್ರು ಮತ್ತು ಅಲ್ಲಿಂದ ಇಷ್ಟೊತ್ತಿಗೆ ಎಕ್ಸಿಟ್ ಆದ್ರು, ಇಷ್ಟೊತ್ತಿಗೆ ಎಂಟ್ರಿ ಆದ್ರು ಅಂತ ಅದು ಒಂದು ಪ್ರಬಲ ಸಾಕ್ಷಿ ಆಗುತ್ತೆ. ಸೊ ಆ ಕೆಲಸವನ್ನ ಇದೀಗ ಪೊಲೀಸರು ಮಾಡ್ತಾ ಇರೋದು. ಸಿ ಸಿ ಟಿ ವಿಯ ವಿಜುವಲ್ಸ್ಗಳ ಟೈಮಿಂಗ್ಸನ್ನು ತಾಳೆ ಮಾಡುವಂಥ ಕೆಲಸ ಅದು ಪ್ರಬಲ ಸಾಕ್ಷಿಯಾಗಿ ಮಾರ್ಪಾಡಾಗತ್ತೆ. ಆ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಯಾವ್ಯಾವ ಸಾಕ್ಷಿಗಳನ್ನ ಕಂಡು ಹಿಡ್ಕೋಬಹುದೋ, ಯಾವೆಲ್ಲ ಸಾಕ್ಷಿಗಳು ಪ್ರಬಲ ಅನ್ಸುತ್ತೋ ಆ ಎಲ್ಲಾ ಕೆಲಸವನ್ನು ಪೊಲೀಸರು ಮಾಡ್ತಾ ಇದ್ದಾರೆ.